ಆ, ದುಶ್ಚಟಗಳಿಗೆ ದಾಸರಾಗ್ತಿದ್ದಾರೆ ಸರ್. ಇದು ತಂದೆ ತಾಯಿಯ ವಿಫಲತೆಯೋ ಅಥವಾ ಶಿಕ್ಷಣದ ವಿಫಲತೆಯೋ? ಅಂದ್ರೆ ಗುಟ್ಕಾ, ಬಿಯರು ಹದಿನಾರು ಹದಿನೇಳು ವಯಸ್ಸಿಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಸರ್. ದುಶ್ಚಟಗಳಿಗೆ ದಾಸರಾಗ್ತಿದ್ದಾರೆ ಸರ್ ಯುವಕರು, ಯಂಗ್ಸ್ ಯೂತ್ ಪೀಪಲ್.
ಇದು ತಂದೆ ತಾಯಿ ಟೀಚರ್ಸ್ ಇಬ್ರದ್ದು ತಪ್ಪಲ್ಲ, ಅದನ್ನ ಮಾಡೋನ್ ತಪ್ಪದು ಮೊದಲನೇದು. ಮತ್ತೆ ಇಂಪ್ಯಾಕ್ಟ್ ಹಂಗಿದೆ ಸೊಸೈಟಿಯಲ್ಲಿ, ಸ್ಲೋಲಿ ಅದು ಬದಲಾಗಬೇಕು. ಒಂದು ಪಾಸಿಟಿವ್ ಚೇಂಜ್ ಕಾಣಿಸ್ತಾ ಇದೆ ಸ್ಲೋಲಿ, ದಿನ ಒಂದೊಂದು ದಿನಕ್ಕೂ ಆ ಬದಲಾವಣೆ ಬರ್ತಿದೆ. ಇದನ್ನ ಸ್ಲೋ ಪೇಸಲ್ಲಿ ತರಬೇಕು ಚೇಂಜ್ನ. ಬಟ್ ಯಂಗ್ಸ್ಟರ್ಸು ರಿಯಲೈಸ್ ಆದರೆ ಇದು ಯಾವುದು ಅಡ್ಡ ಆಗಲ್ಲ brother. But self realisation ultimate solution. ಇದ್ರ ಬಗ್ಗೆ ಸರ್ ಏನು ಹೇಳ್ತಾರೆ ನೋಡೋಣ. ಅತಿ ಆದರೆ ಅದು ವಿಷ ಆಗುತ್ತೆ ಅಷ್ಟೇ. Be in your limits.
ಒಬ್ಬ ಬಡ ಕುಟುಂಬದಿಂದ ತಾವು ಹೇಗೆ ಬಂದಿದ್ದೀರಾ, ಅದೇ ಥರ ಒಂದು ಎಮ್ ಎಲ್ ಎ ಆಸ್ಪಿರೆಂಟಿಗೆ ಏನು ಐದು ಐದು ವಾಕ್ಯಗಳಲ್ಲಿ ತಾವು ಏನು ಹೇಳ್ತೀರಾ ಎಮ್ ಎಲ್ ಎ ಆಸ್ಪಿರೆಂಟ್ ಆಸ್ಪಿರೆಂಟ್?
ಆಸ್ಪಿರೆಂಟ್ಗ ಈಗ ಏನೋ ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ನಾನು ಅಚಾನಕ್ ಗೆದ್ದು ಬಂದೆ. ಆದರೆ ಭಾಳಷ್ಟು ಜನ ಅಂದರು ಒಂದು ತಿಂಗಳಿಂದ ಟಿಕೆಟ್ ತಗೊಂಡೋಗಿ ಗೆದ್ದುಬಿಟ್ಟ, ನನ್ನ ಎಲ್ಲ ಜೈಂಟ್ ಕಿಲ್ಲರ್ ಅಂತ ಕರೆಯೋದು ನನ್ನ ಸ್ಟಾರ್ಟಿಂಗ್, ಅಂದರೆ ಜೈಂಟ್ ಕಿಲ್ಲರ್ ಅಂತ ಕರೀತಾರೆ ಅಲ್ಲಿ. ಬಟ್ ಆದರೆ ಹದಿನೈದು ವರ್ಷದಿಂದ ನಾನು ಚಿಕ್ಕಬಳ್ಳಾಪುರದಲ್ಲಿ ಟ್ಯೂಷನ್ ಮಾಡಿ ನಿಮ್ಮ ಥರ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಮೋಟಿವೇಟ್ ಮಾಡಿದ್ದೆ. ಒಂದು ಸರ್ಕಾರಿ ಶಾಲೆಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಮಾಡೆಲ್ ಸ್ಕೂಲ್ ಮಾಡಿದ್ದೆ. ಇಪ್ಪತ್ತೆರಡು ಜನ ಅನಾಥ ಹುಡುಗರನ್ನ ನಾನು ಓದಿಸಿದ್ದೆ. ಎಷ್ಟೋ ಜನ ನನ್ನ ಟ್ಯೂಷನ್ ಸೆಂಟ್ರಿಗೆ ಬಂದಾಗ ಕಾಸಿಲ್ಲ ಅಂದರೆ ಫ್ರೀ ಕೋಚಿಂಗ್ ಕೊಟ್ಟಿದ್ದೆ. ಲೋಕಲ್ ಚಾನಲಲ್ಲಿ ನಾನು ಎಡಿಟರ್ ಆಗಿ ವರ್ಕ್ ಮಾಡಿದ್ದೆ. ಈಗ ನನ್ನ ಜೊತೆ ನಿಮ್ಮ ಧಾರವಾಡ ಚೀಫು ಏನು ಸರ್ ಇದ್ದಾರೆ, ಅವರು ಸರ್ ಇದ್ದಾಗ, ಅವರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ರಿಪೋರ್ಟರ್ ಆಗಿದ್ದಾಗ ನಾನೊಂದು ಲೋಕಲ್ ಚಾನಲಲ್ಲಿ ಮೋಟಿವೇಶನ್ ಟಾಕ್ ಶೋ ಮಾಡಿದ್ದೆ. ಇವೆಲ್ಲ ಅಂಡರ್ ಕರೆಂಟಲ್ಲಿ ತುಂಬ ಇತ್ತು. ಹೋದೆ, ಟಿಕೆಟ್ ತಗೊಂಡೆ, ಗೆದ್ದೆ. ಬಟ್ ಇದರಿಂದ ನಂದೊಂದು ಹದಿನೈದು ವರ್ಷದ ನನ್ನ ಶ್ರಮ ಪರಿಶ್ರಮ ಅಂಡರ್ ನಾನು ನೋಡಿದ್ರು ಜನ, ಈ ಮನುಷ್ಯನಿಗೆ ಯಾಕೊಂದು ಅವಕಾಶ ಕೊಡಬಾರ್ದು ಅಂತ ಕೊಟ್ಟರು. ಸರ್ರು ಆಗ ನನಗೆ ಸಪೋರ್ಟ್, ಲೈಫ್ is beautiful ಅಂತ ಇವರು ಆ ಮೋಟಿವೇಶನ್ ಟಾಕ್ ಶೋ ನೋಡ್ತಿದ್ರು. ಇವರು ಪ್ರಜಾವಾಣಿ ಧಾರವಾಡ ಚೀಫು ಸರು. ಇವ್ರು ನಮ್ಮ ಜಿಲ್ಲೆಯಲ್ಲಿದ್ದಾಗ ಅಂದರೆ ಒಂದು ಬ್ರದರ್, ಮೊದಲೆಲ್ಲ ಆರು ತಿಂಗಳ ಮುಂಚೆ ಅಭ್ಯರ್ಥಿಗಳು ಬಂದು ಚೆನ್ನಾಗಿ ದಾನ ಧರ್ಮ ಮಾಡಿ ಚುನಾವಣೆ ಗೆಲ್ಲೋರು. ಇವಾಗ ಎರಡು ವರ್ಷಕ್ಕೆ ಮುಂಚೆ ಬಂದೇ ಬೇಸ್ ಮಾಡ್ತಾರೆ. ಬಟ್ ಇವಾಗ ಐದು ವರ್ಷನೂ ಕೆಲಸ ಮಾಡಿದ್ರೇ ಜನ ಓಟ್ ಹಾಕ್ತಾರೆ. ಅದಕ್ಕೆ ನಾನು ಮೊನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. <laughs> ಮೂರು ವರ್ಷ ಸೈಲೆಂಟ್ ಆಗಿದ್ದು, ನಾಲ್ಕು ವರ್ಷ ಸೈಲೆಂಟ್ ಆಗಿದ್ದು, ಲಾಸ್ಟ್ ಇಯರು ಸೀರೆ ಕೊಟ್ಟರು, ಕುಕ್ಕರ್ ಕೊಟ್ಟರು, ಸ್ಟವ್ ಕೊಟ್ಟರು, ಫೇಲು ಅಂತ ತೋರಿಸಿಲ್ವ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲೇ. ಸೊ ಅದಕ್ಕೆ ಬಟ್ ಆದರೂ ಪಾಲಿಟಿಕ್ಸ್ಗೆ ಬನ್ನಿ, ಬದಲಾವಣೆ ನಮ್ಮ ಜನ್ರೇಷನ್ ಮುನ್ನುಡಿ ಬರೆಯೋಣ ಬ್ರದರ್. ನಮ್ಮಿಂದ ಚೇಂಜ್ ಆಗೋದು ಬೇಡ. We start a legacy.
ಇನ್ನೊಂದು ನೂರು ವರ್ಷಕ್ಕೆ ಬದಲಾವಣೆ ಬರಲಿ ಅಲ್ವಾ? ನಾನು ಹೇಳೋದದು, ನಾವು ಬಂದಿದ ತಕ್ಷಣ ಬದಲಾವಣೆ ಆಗುತ್ತಾ? ನಾನು ಹೇಳ್ತಾ ಇದ್ದೀನಿ, ಕರಪ್ಷನ್ ಫ್ರೀ ಎಲ್ಲ ನೋಡಿ. ಆಲ್ಮೋಸ್ಟ್ ಅಲ್ಲೇನೆ ಒಂದೇ ದಿನ ನಾನು ಎಲ್ಲ ಎಪ್ಪತ್ತು ಕ್ರಷರ್ಸ್ಗೂ ನೋಟಿಸ್ ಕಳಿಸಿದ್ದೀನಿ ಸ್ಟಾಪ್ ಮಾಡಿ ಅಂತ. ಹನ್ನೆರಡು ಲಾರಿನ ಸೀಸ್ ಮಾಡಿದ್ದೀನಿ, ಎಲ್ಲ ಟಫ್ ರೂಲ್ಸ್ ತೊಗೊಂಡಿದ್ದೀನಿ. ಬಟ್ ನಮ್ಮ ಕೈಲಾದಷ್ಟು ಹನ್ನೆರಡು ಕ್ರಷರ್ಸ್ ಇಲ್ಲೀಗಲ್ ಆಗಿತ್ತು, ಸರ್ಕಾರಕ್ಕೆ ಬರೆದು ಬಿಟ್ಟಿದ್ದೀನಿ ಆಗಲೇ ಅದನ್ನು ಬ್ಯಾನ್ ಮಾಡಿ ಅಂತ. ನನ್ನ ಕೈಲಾಗಿ ಚೇಂಜ್ ಮಾಡ್ತಿದ್ದೀನಿ. ಈಗ ಕೇಳ್ಬೋದು, ಏನು ನೀನೊಬ್ಬನ ಬದಲಾವಣೆ ಮಾಡ್ತೀಯಾ? ಆದಷ್ಟು ಮಾಡೋಣ. ಬನ್ನಿ ಬ್ರದರ್, ರಾಜಕೀಯಕ್ಕೆ ನಮ್ಮ ಪಕ್ಷಕ್ಕೆ ಬನ್ನಿ. ಲೋಕಸಭೆಗೆ ಓಟ್ ಕೇಳಕ್ ಬರ್ತೀನಿ, ಓಟ್ ಹಾಕ್ರಪ್ಪ. ಸರಿ, ನೆಕ್ಸ್ಟ್.
ಮಾಡ್ತಾ ಇದ್ದೀನಿ.
Yes sir,
ಆರೂವರೆ ವರ್ಷ ಆಯ್ತು ಸರ್. ಈಗ ಆ, ನನಗೆ ಪ್ರಶ್ನೆ ಏನಿಲ್ಲ ಸರ್, ನಿಮ್ಗೆ ಕೇಳುವಂಥ ಪ್ರಶ್ನೆ ಏನಿಲ್ಲ. ಯಾಕಂದ್ರೆ ನೀವು ಎಲ್ಲ ಆಲ್ರೆಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮೋಟಿವೇಶನ್ಗಿನ್ನ ಬೇರೆ ಇನ್ನೊಂದು ಏನು ಬೇಕಾಗಿಲ್ಲ ಸರ್. ಈಗ ಈಗ ಎಲ್ಲರ ಹತ್ರ ಎಲ್ಲ ಇದೆ, ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ನಮ್ ನಮ್ಮ ಹತ್ರ ನಮ್ದು ಸ್ಟ್ರೆಂತ್ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ ಆಕ್ಚುಲಿ. ಸೊ ನೀವು ಅದನ್ನ ಹೇಳ್ತಾ ಇದ್ರಿ ಎಲ್ಲರೂ, ಪ್ರದೀಪ್ ಸರ್ ಆಗಿರ್ಬೋದು, ಅವ್ರ ಸರ್ ಆಗಿರ್ಬೋದು, ಗೋಪಾಲಕೃಷ್ಣ ಸರ್, ಶಿವಕುಮಾರ್ ಸರ್, ಬನಶಂಕರಿ ಸರ್, ತುಂಬಾ ಚೆನ್ನಾಗಿ ಹೇಳಿದ್ರಿ. ಆ, ಬನಶಂಕರಿ ಸರ್ ಒಂದು ಮಾತು ಹೇಳಿದ್ರು, ಆ, ನೀವು ಇಂಟರ್ವ್ಯೂ ಅಲ್ಲಿ ಕೇಳ್ತಾರೆ, like why you want to become an I A S officer or K A S officer. So answer ಅದು ಯಾರಿಗೆ ಗೊತ್ತಿರುತ್ತೆ, ಸೊ ಅವ್ರು I A S officer ಆಗೇ ಆಗ್ತಾರೆ ಸರ್. ಸೊ ನನಗೆ ಗೊತ್ತು I A S officer ಯಾಕೆ ಆಗ್ಬೇಕು ಅಂತ, ಆ ಕ್ವಶನ್ ಆನ್ಸರ್ ನಂಗೆ ಗೊತ್ತಿದೆ. ಸೊ ನಿಮ್ ಕೆಲಸ ಹಿಂಗೆ ಕಂಟಿನ್ಯೂ ಮಾಡಿ sir. Thank you sir.
thank you. ಅಲ್ಲಿ ಟೇಕ್ your chair ಅಂದ್ರೆ ಒಂದು ಚೇರ್ ಎತ್ಕೊಂಡ್ ಬಂದ್ಬಿಟ್ಟಿದ್ನಂತೆ. ಯಾಕೆಂದ್ರೆ ಅವ್ರು ಏನು ಹೇಳಿದ್ರೆ ಅದು ಮಾಡಬೇಕು ಅಂತ. ಅಂದ್ರೆ ಪದದಲ್ಲಿರೋ ಅರ್ಥನೂ ಗ್ರಹಿಸ್ಬೇಕು. ಟೇಕ್ your chair ಅಂದ್ರೆ ಚೇರ್ ಎತ್ಕೊಂಡ್ ಬಂದ್ಬಿಟ್ಟಿದ್ದೇನೆ, ಅವ್ರು ಹೇಳ್ದಂಗೆ ಮಾಡಬೇಕು ಅಂತ. ಸೊ ಸ್ವಲ್ಪ ಎಲ್ಲ ಸ್ಕಿಲ್ ಇರಬೇಕು, ಕಾಮನ್ ಸೆನ್ಸ್ ಇರಬೇಕು. ಆ brother,
Hello sir, hello sir. ಹತ್ತನೇ ತಾರೀಕಲ್ಲಿ ಚುನಾವಣೆ ನಡೆಸಿ ಹನ್ನೆರಡನೇ ತಾರೀಕಲ್ಲಿ ರಿಸಲ್ಟ್ ಬಂದ್ಬಿಡ್ತದೆ ಸರ್. ಆದರೆ ನಾವು ಕಾಂಪಿಟೇಟಿವ್ ಎಲ್ಲ ಎಕ್ಸಾಮ್ ಬರೋ ರಿಸಲ್ಟ್ ಬರ್ಬೇಕಾದ್ರೆ ಒಂದು ವರ್ಷ ಬೇಕು ಸರ್. ನೀವು ಸರ್ಕಾರದ ವತಿಯಿಂದ ಮಾಡಿದ್ರೆ ಟೂ ಡೇಸ್ ಮಾಡ್ತೀರ, ಆದರೆ ನಮ್ಮ ಕಾಂಪಿಟೇಟಿವ್ ಎಕ್ಸಾಮರ್ಸ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಒಂದು ತಿಂಗಳು, ಅಪ್ಲಿಕೇಶನ್ ಎಕ್ಸಾಮ್ ಆಗಕ್ಕೆ ಮೂರು ತಿಂಗಳು, ರಿಸಲ್ಟ್ ಬರೋದ್ಮ್ಯಾಗ ಬರುತ್ತೆ ಇಲ್ಲ ಡೌಟೆ. ಇದು ಕ್ವಶನ್ ಸರ್. ನಮ್ಮ ಎಲ್ಲ ಕಾಂಪಿಟೇಟಿವ್
ಇಲ್ಲ ಇಲ್ಲ, ನೀವು ಹೇಳಿದ್ ಕರೆಕ್ಟ್ ಇದೆ. ಬಟ್ ಇದನ್ನೆಲ್ಲ ಸ್ವಲ್ಪ ಸ್ಪೀಡ್ ಅಪ್ ಮಾಡಿ ಯಾವ ಥರ ಮಾಡ್ಬೋದು ಇವೆಲ್ಲ ನೋಡಿ ಬ್ರದರ್. ಇದೇ ಪ್ರಜಾಪ್ರಭುತ್ವದಲ್ಲಿ ಇದೇ ಬೇಕಾಗಿರೋದು. ಈಗ ನೀವು ಇದನ್ನ ಹೇಳಿದ್ದೀರಾ, ಇದನ್ನೆಲ್ಲ ಈಗ ನನ್ನಂಥವ್ರ ಸೆಷನಲ್ಲಿ ಕುತ್ಕೊಂಡು ರೈಸ್ ಮಾಡ್ತೀವಿ ಸರ್, ಇದು ಹೆಂಗೆ ಮಾಡ್ಬೋದು ಏನು ಅಂತ. Will try. ಕಳೆದ ಸರ್ಕಾರಗಳಿಗಿಂತ we are better. ಇದನ್ನ ಸ್ಪೀಡ್ ಅಪ್ ಮಾಡೋ ಪ್ರಯತ್ನ ಪಡ್ತೀವಿ.
P S I P C ಎಲ್ಲರೂ ಎಕ್ಸಾಮ್ ಬರೀಬೇಕಂದ್ರೆ ಈ ಹೋದ ತಿಂಗಳು ಬಿ ಜೆ ಪಿ ಸರ್ಕಾರ ಇದ್ದಾಗ ಪಿ ಸಿ ಕನ್ಫರ್ಮ್ ಆಗಿತ್ತು ಎಕ್ಸಾಮ್ನ. ಪ್ರೆಸೆಂಟ್ ಇವತ್ತಿನವರೆಗೂ ನಡೆಸಿಲ್ಲ. ಇಲ್ಲೆಲ್ಲರಿಗೂ ಏಜ್ ಜಾಸ್ತಿ ಆಗಿದೆ. ನಿಮಗೆ ಟೈಮ್ ಸಿಕ್ಕರೆ ಪಿ ಸಿ ಎಕ್ಸಾಮ್ ಬರೆಯುವಂಥ ವಯಸ್ಸನ್ನು ಜಾಸ್ತಿ ಮಾಡ್ಬೋದಂತ ನಮ್ದು ಒಂದು ಕ್ವಶನ್ ಸರ್.
ಏನು ಏಜ್ ಲಿಮಿಟ್ ಏನಿದೆ? ಏಜ್ ಲಿಮಿಟ್ ಏನಿದೆ?
ಸರ್ ಪ್ರೆಸೆಂಟ್ ಇಪ್ಪತ್ತೇಳು ಇದೆ ಸರ್.
ಇಪ್ಪತ್ತು.
ಜನರಲ್ ಇಪ್ಪತ್ತೈದು, O B C S C S T ಇಪ್ಪತ್ತೇಳು. ಈಗ ಎಷ್ಟೋ ಕರೋನಾ ಬಂದ ಮೇಲೆ ಯಾರಿಗೂ ಅವಕಾಶ ಚೆನ್ನಾಗಿ ಸಿಕ್ಕಿಲ್ಲ ಸರ್. ನಿಮಗೆ ಚಾನ್ಸ್ ಸಿಕ್ಕರೆ ದಯವಿಟ್ಟು ನಮ್ಗೆಲ್ಲರ ಪರವಾಗಿ ಒಂದು ಕ್ವಶನ್ ಸರ್, ಪ್ಲೀಸ್ ರಿಕ್ವೆಸ್ಟಿಂಗ್.
ಇಲ್ಲ, ಈಗ ನಾನೊಂದು ಕೆಲಸ ಮಾಡ್ತೇನೆ, ನಾನು ನಾನು ಹೋಗಿ ನಾನು ಮನವಿ ಸಲ್ಲಿಸ್ತೀನಿ. ಬಟ್ ಅದ್ರ ಸಾಧಕ ಬಾಧಕಗಳೇನು ಅಂತ ಈ ಎರಡು ಪ್ರಶ್ನೆ ಬರುತ್ತೆ. ಒಂದು, ಈಗ ಯಂಗ್ಸ್ಟರ್ಸ್ ಯಾರಿದ್ದಾರೆ ಇವಾಗ ಎಕ್ಸಾಮ್ ಬರೆಯೋರು, ಅವ್ರು ಅಪೋಸ್ ಮಾಡ್ತಾರೆ. ಬಟ್ ಆದರೂ ನೀವು ಹೇಳಿದ್ದೀರಾ ಇದು ಏಜ್ ಲಿಮಿಟ್ ಇನ್ನೊಂದು ಮೂರು ವರ್ಷ ರೈಸ್ ಮಾಡಿ ಅಂತ. ನಾನು ಖಂಡಿತವಾಗೂ ನನ್ನ ಸರ್ಕಾರಕ್ಕೆ ನಾನು ಹೋಗಿ ವೈಯಕ್ತಿಕವಾಗಿ ಮನವಿ ಸಲ್ಲಿಸ್ತೀನಿ. ಬಟ್ ಅದ್ರ ಔಟ್ಕಮ್ ಏನಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ, Request ಮಾಡ್ತೀನಿ ಸರ್.
Okay, thanks sir.
ನಂದು ಕೂಡ two thousand eleven batch K A S result ಬಂದಿದ್ದು ಲಾಸ್ಟ್ ಇಯರ್. ಸೊ ಹತ್ತು ವರ್ಷ ದೊಡ್ಡದು ಸರ್. ಸೊ ಹತ್ತು ವರ್ಷ ದೊಡ್ಡದು ಸರ್. ಆಮೇಲೆ ಲಾಸ್ಟ್ ಹತ್ತು ವರ್ಷದಲ್ಲಿ ಯು ಪಿ ಎಸ್ ಸಿ ಹತ್ತು ಸಲ ಕಂಡಕ್ಟ್ ಮಾಡಿದ್ದಾರೆ, ಕೆ ಪಿ ಎಸ್ ಸಿ ಬಂದು ಮೂರು ಸಲ ಏನೋ ಕಂಡಕ್ಟ್ ಮಾಡಿದ್ದಾರೆ. So at least every year conduct ಮಾಡಿದ್ರೆ ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ.
ದಯವಿಟ್ಟು ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೀನಿ ಸರ್, ನನಗೊಂದು ಯಾವ ಥರ ಫ್ಯಾಕ್ಟ್ಸ್ ಇಟ್ಕೊಂಡು ಯಾವ ಥರ ಸರ್ಕಾರಕ್ಕೆ ಪ್ರೆಸೆಂಟ್ ಮಾಡ್ಕೋಬೇಕು ಅಂತ ನನಗೊಂದು ಎರಡು ಮೂರು ಪೇಜಲ್ಲಿ ಜಿಸ್ಟಾಗಿ ನನಗೆ ಮಾಡಿಕೊಡಿ. ನಾನು ಇಮಿಡಿಯೇಟಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರಿ ಮಾತಾಡಿ ನಾನು ಇವರೆಲ್ಲರ ಪರವಾಗೂ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡ್ತೀನಿ ಸರ್.